ನಮಸ್ಕಾರ ಅಣ್ಣ, ನನ್ನ ಹೆಸರು ಶಿವರಾಜ್ ಅಂತ ಹೇಳ್ರಿ.
ನಮಸ್ಕಾರ ರೀ. ಹಾಂ ರೀ.
ಎಸ್ ಆರ್ ಕಂಪ್ನಿಗೆ ಬಂದಿರಿ ನಾವು.
ಹಾಂ
ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ರಾಂಪುರದಿಂದ ಬಂದಿರಿ ನಾವು.
ಹಾಂ ಹೇಳ್ರಿ.
ನಿಮ್ಮ ಹೆಸರು?
ರವಿ.
ರವಿ ರೀ. ಅಡ್ಡ ಹೆಸರು?
ಕುಂಬಾರ.
ಕುಂಬಾರ. ಊರು?
ಗಣ್ಯಾರ.
ಗಣ್ಯಾರ. ತಾಲೂಕು ರೀ?
ಸಿಂದಗಿ.
ಜಿಲ್ಲೆ ಬಿಜಾಪುರ.
ಬಿಜಾಪುರ.
ಹ್ಞೂ ಹ್ಞೂ ಕಬ್ಬು ಎಷ್ಟು ತಿಂಗಳು ಬೆಳೆದ್ರಿ ಇದು?
ಮೂರು ತಿಂಗಳು ಅವ ರೀ.
ಮೂರು ತಿಂಗಳು ಬೆಳೀರಿ.
ಹ್ಞೂ.
ಡೋಸ್ ಎಷ್ಟು ಹೊಡೆದ್ರಿ ಗೊಬ್ಬರದ್ದು?
ಗೊಬ್ಬರ ಈಗ ಮು ಎರಡು ಎರಡನೇ ಡೋಸ್ ರೀ.
ಎರಡನೇ ಡೋಸ.
ಹ್ಞೂ.
ಫಸ್ಟ್ನೇ ಡೋಸ್ ಗೊಬ್ಬರ ಏನು ಹಾಕಿರಿ?
ಫಸ್ಟ್ನೇ ಡೋಸಿಗೆ ಎಂಪವರ್ ಹಾಕೀವಿ ರೀ.
ಎಂಪವರ್ ಮಾತ್ರ?
ಮತ್ತೊಂದು ಡಿ ಎ ಪಿ ಹಾಕೀವಿ.
ಡಿ ಎ ಪಿ ಮಾತ್ರ?
ಎರಡು ಯೂರಿಯಾ ಹಾಕೀವಿ.
ಯೂರಿಯಾ ಹಾಕಿರಿ.
ಹ್ಞೂ.
ಸೆಕೆಂಡ್ ಡೋಸ್ ರೀ?
ಸೆಕೆಂಡ್ ಡೋಸಿಗೆ ಒಂದು ಪೊಟ್ಯಾಶ್ ಹಾಕೀವಿ ರೀ.
ಪೊಟ್ಯಾಶ ರೀ.
ಒಂದು ಎಂಪವರ್ ಹಾಕೀವಿ.
ಎಂಪವರ್ ರೀ.
ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ಹಾಕೀವಿ, ಎರಡು ಯೂರಿಯಾ ಹಾಕೀವಿ.
ಎರಡು ಯೂರಿಯಾ ಹಾಕಿರಿ.
ಹ್ಞೂ.
ಈಗ ಎರಡನೇ ಡೋಸು ಕೊಟ್ರೇನು ರೀ ಈಗ?
ಹಾಂ, ಎರಡನೇ ಡೋಸ್ ಕೊಟ್ಟಿವಿ ರೀ.
ಎರಡನೇ ಡೋಸ್ ಕೊಟ್ಟಿರಿ. ಹಾಂ ಹಾಂ.
ಫಸ್ಟ್ನೇ ಡೋಸ್ ಡೋಸಿಗೆ ರಿಸಲ್ಟ್ ಏನು?
ಫಸ್ಟ್ನೇ ಡೋಸ್ ರಿಸಲ್ಟ್ ಏನು ಬಂದ್ರಿ ಅದು?
ಫಸ್ಟ್ನೇ ಡೋಸಿಗೆ ರಿಸಲ್ಟ್ ರೀ, ಮೊದಲು ಬೆಳವಣಿಗೆ ಇದ್ದಿದ್ದಿಲ್ಲ ರೀ.
ಬೆಳವಣಿಗೆ ಇದ್ದಿಲ್ಲ ರೀ.
ಇದ್ದಿದ್ದಿಲ್ಲ.
ಹಾಂ ಹಾಂ ರೀ.
ಅದು ಫಸ್ಟ್ನೇ ಡೋಸ್ ಕೊಡೋದ್ಕಿಂತ ಮೊದಲು ಇನ್ನೂ ಸಣ್ಣದೈತಿ.
ಕಬ್ಬು ಸಣ್ಣದೈತೆ ರೀ.
ಸಣ್ಣದೈತು.
ಸಣ್ಣದೈತೆ ರೀ.
ಎರಡನೇ ಡೋಸ್ ಕೊಟ್ಟ ಬಳಿಕ ಎರಡನೇ ಡೋಸಿಗೆ ಇಟ್ಟಿಗೆ ನಾನು ತಲೆ ಮ್ಯಾಗ ಹೋಗೈತಿ.
ನಿಮ್ಮ ತಲೆ ಹೋಗ್ಯದ ರೀ.
ಹ್ಞೂ.
ಬಟ್ ಫಸ್ಟ್ನೇ ಡೋಸ್ ಕೊಟ್ಟಾಗ ಮರಿಗಳ ಸಂಖ್ಯೆ ಕಮ್ಮಿ ಐತೆ ರೀ.
ಹಾಂ ರೀ.
ಮತ್ತು ಈಗ ಫಸ್ಟ್ನೇ ಡೋಸ್ ಕೊಟ್ಟಾದ್ಮೇಲೆ ಮರಿಗಳ ಸಂಖ್ಯೆ ಜಾಸ್ತಿ ಆಗ್ಯದ.
ಮರಿ ಸಂಖ್ಯೆ ಹೆಚ್ಚಾಗ್ಯಾವ.
ಹಾಂ,
ಇಲ್ಲೇ ಅದಲ್ಲ ನಾವು.
ನೋಡ್ಬೋದು ಇಲ್ಲಿ ಫಸ್ಟ್ನೇ ಡೋಸ್ ಕೊಟ್ಟಾಗ ಮರಿಗಳ ಸಂಖ್ಯೆ ಇದ್ದಿಲ್ಲ, ಅದು ಡಿಫ್ರೆನ್ಸ್ನಲ್ಲಿ ಫೋಟೋದ ಹಾಕ್ತೀನಿ ಅಂತ. ಎರಡನೇ ಡೋಸ್ ಕೊಟ್ಟಾಗ ಮರಿಗಳ ಸಂಖ್ಯೆ ಜಾಸ್ತಿ ಬಂದವ. ಇಲ್ಲಿ ವಿಡಿಯೋದಾಗ ನೋಡ್ಬೋದು ನೀವು. ಈ ಗೊಬ್ಬರ ಎಲ್ಲ ಎಲ್ಲಿ ತಂದಿರಿ ನೀವು?
ಮಹಾಲಕ್ಷ್ಮಿ ಅಗ್ರೋ ರಾಂಪುರ.
ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ರಾಂಪುರ ತಂದಿರಿ.
ಹಾಂ.
ರಿಸಲ್ಟ್ ಏನು ಚಲೋ ಬಂದ?
ರಿಸಲ್ಟ್ ಚಲೋ ಬಂದ.
ಮೊದಲಿಗಿಂತ ಇದು ನಿಮ್ಮ ಬೇಷ್ ಅನ್ಸದ.
ಬೇಷ್ ಅನ್ಸದ.
ಹ್ಞೂ ಹ್ಞೂ ಮತ್ತು ಉಳ್ಳಾಗಡ್ಡಿಗೆ ರೀ?
ಉಳ್ಳಾಗಡ್ಡಿಗೆ ಒಮ್ಮೆ ಕ್ರಾಪ್ಕಿಂಗ್ ಟಿಕ್ಕ ಕ್ರಾಪ್ಕಿಂಗ್ ಹೊಡೆದೇವ್ರಿ ಎಣ್ಣೆ.
ಹಾಂ ರೀ.
ಒಮ್ಮೆ ಒಂದು ಹತ್ತು ಇಪ್ಪತ್ತಾರು ಅಷ್ಟೇ ಹೋಗೋದು ರೀ. ಮತ್ತು ಎಂಪವರ್ ಇನ್ನೂ ಹಾಕಿಲ್ಲ. ಈಗ ಡೋಸಿಗೆ ಹಾಕ್ಬೇಕು, ಸ್ವಲ್ಪ ನೀರು ಬಿಟ್ಟು ಹಾಕ್ಬೇಕಂತ ಬಿಟ್ಟೇವಿ.
ಹೌದು ರೀ.
ಹಾಂ.
ಹಾಂ ಹಾಂ ಹಾಕೋರಿ. ನಿಮ್ಗಂತೂ ಕಬ್ಬಿನ ರಿಸಲ್ಟ್ ಬಂದ್ರಿ ಈಗ?
ಕಬ್ಬಿನ ರಿಸಲ್ಟ್ ಬಂದದ ರೀ.
ರಿಸಲ್ಟ್ ಅಂತ ಬಂದ.
ಹಾಂ ರೀ.
ಮತ್ತು ಬೇರೆ ಏನು ಸಜೆಸ್ಟ್ ಮಾಡ್ತೀರಿ ನೀವು?
ಬೇರೆ ಚಲೋ ಅದ ರಿಸಲ್ಟ್, ಬಳಸ್ಬೋದು.
ಬಳಸ್ಬೋದು ಹೇಳ್ತೀರಿ, ಹಾಕೋಬೋದು ಹೇಳ್ತೀರಿ.
ಬಳಸ್ಬೋದು, ಹಾಕೋಬೋದು.
ನಿಮ್ಗಂತೂ ರಿಸಲ್ಟ್ ಬಂದ್ರಿ?
ರಿಸಲ್ಟ್ ಬಂದೈತಿ. ಬಿಸಿಲು ಭಾಳ ಅದ ರೀ.
ಮತ್ತು ಮಸ್ಟಿಗೆ ಕಬ್ಬಿನ ಸೈಜ್ ಇದ್ದಿಲ್ಲ ರೀ ಇದು. ಡೋಸ್ ಹಾಕೋಗತ್ತೆ ಮಲ್ಲ, ಗೊಬ್ಬರ ಹಾಕೋದ್ ಮೇಲೆ ಕಬ್ಬಿನ ಸೈಜ್ ಇದ್ದಿಲ್ಲ.
ಹಾಂ. ಏನು ರೀ?
ಬಟ್ ಈಗಂತೂ ಕಬ್ಬಿನ ಸೈಜ್ ಜಾಸ್ತಿ ಬಂದ್ರಿ ಈಗ.
ಹಾಂ ರೀ.
ಗಣಕಿ ಸೈಜ್ ಬಂದ.
ಗಣಕಿ ಮೂರು ಮೂರು ಗಣಿಕೆ ಅದ ರೀ ಅವು.
ಮೂರು ಮೂರು ಗಣಿಕೆ ಅದ ರೀ.
ಹಾಂ ರೀ.
ಮೊದಲು ಹೆಂಗಿದ್ರಿ ಗಣಿಕೆ?
ಮೊದಲು ಗಣಕಿ ಇದ್ದಿದ್ದಲ್ಲ ರೀ, ಬರೀ ಬೆಳೆ ಇತ್ತು ಅಷ್ಟೇ.
ಬೆಳೆ ಬೆಳೆ ಇತ್ತು. ಬೆಳೆ ಹಾಕೊಂಡ್ಮೇಲೆ ನಿಮ್ಗೆ ಚೇಂಜಸ್ ಆಗ್ಯದ ರೀ.
ಗಣಿಕೆ ಇದ್ದಿದ್ದಿಲ್ಲ. ಹಾಂ, ಅದು ನಾ ಈ ಎಂಪವರ್ ಅದು ಹಾಕ ಬಳಿಕ ಎರಡು ಮೂರು ಎರಡು ಮೂರು ಗಣಕಿ ಹೊರಗೆ ಬಂದೈತಿ.
ಹೊರ ಬಂದ್ರಿ ಈಗ.
ಹಾಂ.
ಹ್ಞೂ ಹ್ಞೂ ಮರಗಳ ಸಂಖ್ಯೆ ಜಾಸ್ತಿ ಆಗ್ಯದ ರೀ.
ಮರಿಗಳ ಸಂಖ್ಯೆನೂ ಹೆಚ್ಚಾಗಿದೆ.
ಎಷ್ಟು ಎಕರೆ ಕಬ್ಬು ಟೋಟಲ್ ಇದು?
ಒಂದು ಎಕರೆ ಐತ್ರಿ.
ಒಂದು ಎಕರೆ ರೀ.
ಹಾಂ.
ಒಂದು ಎಕರೆಗೆ ಎಷ್ಟು ಚೀಲ ಹಾಕಿರಿ ಗೊಬ್ಬರ ನೀವು?
ಯಾವ್ದು ರೀ? ಎಂಪವರ್ ಒಂದು ಹಾಕೀನಿ ರೀ.
ಎಂಪರ್ ಒಂದು ಎಕರೆ, ಎಕರೆಗೆ ಒಂದು ಚೀಲ ಹಾಕಿರಿ.
ಹಾಂ, ಎಕರೆಗೆ ಒಂದು ಚೀಲ.
ಫಸ್ಟ್ನೇ ಡೋಸ್ ಒಂದೇ ಚೀಲ ಹಾಕಿರಿ, ಎರಡನೇ ಡೋಸ್ ಒಂದೇ ಚೀಲ ಹಾಕಿರಿ.
ಎರಡನೇ ಚೀಲನು ಒಂದೇ ಚ ಒಂದೇ ಎರಡು ಎರಡು ಚೀಲ ಹಾಕಿ
ಟೋಟಲ್ ಎರಡು ಡೋಸ್ ಹಾಕಿರಿ, ಎರಡು ಚೀಲ ಹಾಕಿರಿ. ಹ್ಞೂ ಹ್ಞೂ ರಿಸಲ್ಟ್ ಅದು ಬಂದಲ್ಲ ರೀ ನಿಮ್ಗೆ?
ರಿಸಲ್ಟ್ ಚಲೋ ಬಂದೈತಿ.
ಹಾಂ ಹಾಂ ನೋಡ್ಬೋದು ರೈತರಂತೂ ರಿಸಲ್ಟ್ ಬಂದಲ್ಲ ಆ ಥರ. ಫಸ್ಟ್ನೇ ಡೋಸ್ಗಿಂತ ಫಸ್ಟ್ನೇ ಡೋಸ್ ಕೊಡೋಕ್ಕಿಂತ ಮೊದಲು ಕಬ್ಬು ಹೆಂಗಿತ್ತು ಅದು ನಾವು ನೀವು ಫೋಟೋಗೆ ತೋರಿಸ್ನತ್ತ ಡಿಫ್ರೆನ್ಸ್ ಚೆಕ್ ಮಾಡಿರಿ ನೀವು. ಈಗ ಸೆಕೆಂಡ್ ಡೋಸ್ ಹಾಕೊಳ್ಳಂತ್ರ ಅವರು ಆಲ್ರೆಡಿ ಸೆಕೆಂಡ್ ಡೋಸ್ ಹಾಕೊಂಡ್ರೆ. ಈಗ ಮರಿಗಳ ಸಂಖ್ಯೆ ಜಾಸ್ತಿ ಬಂದ, ಕಬ್ಬಿನ ಗಣಿಕನೂ ಸೈಜ್ ಆಗ್ಯದ, ಪಿಂಡ್ ಬಂದ, ಅಗದಿ ಕರ್ಗಾಯ್ತು ಹೇಳಕತ್ತಾರ. ನೋಡ್ಬೋದು.
ಮೊದಲು ಹಳದಿತ್ತು ಕಬ್ಬು ಫಸ್ಟಿಗೆ.
ಹಾಂ ರೀ. ಹಾಂ ರೀ.
ಬಿಳುಚಿನಂಗಿತ್ತು.
ಬೆಳೆಸಂಗೈತೆ ರೀ.
ಹ್ಞೂ, ಎಲ್ಲ ಕ್ಲಿಯರ್ ಆಗೈತಿ.
ಈಗೆಲ್ಲ ಕ್ಲಿಯರ್ ಆಗ್ಯದ ರೀ ಈಗ? ಕ್ಲಿಯರ್ ಆಗ್ಯದ, ಕಬ್ಬು ಕರಗೈತೆ ರೀ ಈಗ?
ಹಾಂ, ಕರಗದ.
ಹ್ಞೂ ಹ್ಞೂ ಸರಿ ಆಯ್ತು ರೀ, ನಮಸ್ಕಾರ.
ಹಾಂ ರೀ.